ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಗೆ ಭಾಷ್ಯವಾಗಿ ಮೂಲ ತೆಲುಗಿನಲ್ಲಿ ಶ್ರೀಮತಿ ಪವನಿ ನಿರ್ಮಲಾ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯ 8ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದಲ್ಲಿ ಮಾನವ ಶರೀರದಲ್ಲಿಯೇ ಜಗನ್ಮಾತೆಯನ್ನು ದರ್ಶಿಸುವ ಪದ್ಧತಿಯನ್ನು ಬೋಧಿಸುತ್ತಿದ್ದಾರೆ ಶ್ರೀ ಶಂಕರ ಭಗವತ್ಪಾದರು. ಷಟ್ಚಕ್ರಗಳಲ್ಲಿ ಅಮ್ಮನವರು ನೆಲೆಸಿದ್ದಾರೆ. ಆ ತಾಯಿಯನ್ನು ಸಾಕ್ಷಾತ್ಕರಿಸಿಕೊಳ್ಳಬೇಕು. ಅದಕ್ಕೆ ಧ್ಯಾನ ಪದ್ಧತಿ, ಸಮಯಾಚಾರ ಪದ್ಧತಿ, ಸಹಸ್ರಾರದೊಳಕ್ಕೆ ಇಡ ಪಿಂಗಳ ನಾಡಿಗಳ ಮೂಲಕ ಹಾಗೂ ಸುಷುಮ್ನ ನಾಡಿಯ ಮೂಲಕ ಸಹಸ್ರಾರದೊಳಕ್ಕೆ ಶ್ವಾಸವನ್ನು ಪೂರಕ ಕುಂಭಕ ರೇಚಕಗಳೆನ್ನುವ ಪ್ರಾಣಾಯಾಮ ಪದ್ಧತಿಯ ಪ್ರಕಾರ ನಡೆಸುತ್ತಾರೆ ಯೋಗಿಯಾದವನು. ಅದನ್ನು ವಿವರಿಸುತ್ತಿದ್ದಾರೆ ನಮ್ಮ ಗುರುವು. ಅಮ್ಮನವರ ಸಾಕಾರ ರೂಪವನ್ನು, ವಿರಾಟ್ ರೂಪವನ್ನು, ಮಂತ್ರರೂಪ ಶರೀರವನ್ನು ದರ್ಶನ ಮಾಡಿಸಿದರು ಹಿಂದಿನ ಅಧ್ಯಾಯಗಳಲ್ಲಿ. ಈ ಅಧ್ಯಾಯದಲ್ಲಿ ಆ ದಿವ್ಯ ಶಕ್ತಿ ಸ್ವರೂಪಿಣಿಯ ನಿರ್ಗುಣ ರೂಪವನ್ನು, ನಿರಾಕಾರ ರೂಪವನ್ನು, ಅನಂತ ಶಕ್ತಿ ಚೈತನ್ಯವನ್ನು ತಿಳಿದುಕೊಳ್ಳಿ ಎಂದು ನಮ್ಮೆಲ್ಲರಿಗೂ ವಿವರಿಸುತ್ತಿದ್ದಾರೆ ಪರಮ ಗುರುಗಳು. ಮೂಲಾಧಾರ ಎಂದು ಕರೆಯಲ್ಪಡುವ ಮೊದಲನೆಯ ಚಕ್ರದಲ್ಲಿ ನಿದ್ರಿಸುತ್ತಿರುವ ಅಪಾರ ಶಕ್ತಿಯನ್ನು ಎಬ್ಬಿಸಿ ಮೇಲಕ್ಕೇರುವಂತೆ ಮಾಡುತ್ತಾ ಮೇರುದಂಡ ಅಂದರೆ ಬೆನ್ನು ಮೂಳೆಯಲ್ಲಿರುವ 6 ಚಕ್ರಗಳನ್ನು ಭೇದಿಸಿಕೊಂಡು ಶಿರೋಭಾಗದಲ್ಲಿರುವ ಬ್ರಹ್ಮರಂಧ್ರದೊಳಗಿನ ಸಹಸ್ರಾರವೆನ್ನುವ 1000 ದಳಗಳುಳ್ಳ ಪದ್ಮದೊಳಕ್ಕೆ ಸೇರಿಸಿ ಅಲ್ಲಿರುವ ವಿಶ್ವ ಚೈತನ್ಯ ದೀಪ್ತಿಯಿಂದ ಅಂದರೆ ಈಶ್ವರನಲ್ಲಿ ಕೂಡಿಸುವುದೇ ಮುಕ್ತಿಯೆಂದು ಮೋಕ್ಷವೆಂದು ವರ್ಣಿಸಿದರು ಮಹಾಯೋಗಿಗಳು, ಮಹರ್ಷಿಗಳು, ಮಹಾತ್ಮರು, ಅವಧೂತರು, ಪರಮಹಂಸರು, ಆದಿಶಂಕರರು ಕೂಡ. ಮಾನವ ಸೂಕ್ಷ್ಮಾತಿ ಸೂಕ್ಷ್ಮವಾದ ಪರಮಾಣುವನ್ನು ಭೇದಿಸಿ ಅದರಲ್ಲಿನ ಮಹಾಶಕ್ತಿಯನ್ನು ಸ್ವಾಧೀನ ಮಾಡಿಕೊಂಡು ಅಣುಶಕ್ತಿ, ಅಣುಬಾಂಬುಗಳನ್ನು ಕಂಡುಹಿಡಿದು ಅವನ್ನು ಮಾನವ ಜಾತಿಯ ಪ್ರಗತಿಗೆ, ವಿನಾಶಕ್ಕೆ ಕೂಡ ಉಪಯೋಗಿಸುತ್ತಿದ್ದಾನೆ. ಬಾಹ್ಯ ಪ್ರಪಂಚದಲ್ಲಿ ಪರಮಾಣುವಿನಲ್ಲಿ ಎಂತಹ ಶಕ್ತಿ ಇದೆಯೋ ಮಾನವ ಶರೀರದಲ್ಲಿನ ಮೂಲಾಧಾರದಲ್ಲಿ ಅಂತಹ ಶಕ್ತಿ ಅಡಗಿ ಕುಳಿತಿದೆ. ಅದನ್ನು ಸ್ವಾಧೀನ ಮಾಡಿಕೊಂಡ ಮಾನವ ಒಳ್ಳೆಯದಕ್ಕೆ ಉಪಯೋಗಿಸಿದರೆ ಮಹಾತ್ಮನಾಗುತ್ತಾನೆ, ಮಾರ್ಗದರ್ಶಿಯಾದ ಪರಮ ಗುರುವಾಗುತ್ತಾನೆ. ಕೆಟ್ಟದ್ದಕ್ಕೋ ಸ್ವಾರ್ಥಕ್ಕೋ ಉಪಯೋಗಿಸಿದರೆ ದಾನವ, ದುಷ್ಟ, ಲೋಕಕಂಟಕನಾಗುತ್ತಾನೆ.
ಅದನ್ನು ಮೊದಲು ತಿಳಿಯಬೇಕು. ಆದರೆ ಈ ಸಾಧನೆಯನ್ನೆಲ್ಲ ಆ ಶಕ್ತಿಯನ್ನು ಪರಿಪೂರ್ಣವಾಗಿ ಸ್ವಾಧೀನ ಮಾಡಿಕೊಂಡು ಲೋಕ ಕಲ್ಯಾಣವೇ ಧ್ಯೇಯವಾಗಿ ಉಳ್ಳ ಪರಮ ಗುರುವಿನ ಮೂಲಕ ಮಾತ್ರವೇ ಸಾಧನೆ ಮಾಡಬೇಕು. ಗುರು ಸಾನ್ನಿಧ್ಯದಲ್ಲಿ ಇರಬೇಕು. ಗುರುವಿನಲ್ಲಿ ಅನನ್ಯ ಭಕ್ತಿ ಪ್ರಪತ್ತಿಗಳಿರಬೇಕು. ಬ್ರಹ್ಮಚರ್ಯೆಯಿಂದ ಮೊದಲು ಆಹಾರ ವಿಹಾರಗಳಲ್ಲೂ ಕಠೋರ ನಿಯಮಗಳಿಂದಿರಬೇಕು. ಇವೇನೂ ಇಲ್ಲದೆ ಕೇವಲ ಪುಸ್ತಕ ಸಹಾಯದಿಂದ ಯೋಗ ಸಾಧನೆ ಮಾಡಲು ಪ್ರಾರಂಭ ಮಾಡಿದರೆ ಅದು ಪ್ರಮಾದಗಳಿಗೆ ದಾರಿಯಾಗುತ್ತದೆ, ತಲೆ ಕೆಡಿಸುತ್ತದೆ, ಮನಸ್ಸು ಚಂಚಲಗೊಳಿಸುತ್ತದೆ. ಅದರಿಂದಲೇ ತಪ್ಪದೆ ಗುರುವಿರಲೇಬೇಕು. ಈ ಬ್ರಹ್ಮಾಂಡದಲ್ಲಿ ಅಂದರೆ ಪ್ರಪಂಚದಲ್ಲಿ ಯಾವ ದಿವ್ಯ ಶಕ್ತಿ ಅಣುರೂಪದಲ್ಲಿ ತುಂಬಿದೆಯೋ ಅದೇ ಅತ್ಯದ್ಭುತ ಶಕ್ತಿ ಪಿಂಡಾಂಡದಲ್ಲಿ ಅಂದರೆ ಮಾನವ ಶರೀರದಲ್ಲಿ ತುಂಬಿದೆ. ಅದೇ ಸೂಕ್ಷ್ಮ ರೂಪದಲ್ಲಿ, ಅದೇ ಕುಂಡಲಿನಿ ಶಕ್ತಿ. ಆಕಾಶದಲ್ಲಿ ವಿಶಿಷ್ಟವಾದ ಒಂದು ಕ್ರಮದಲ್ಲಿ ಸಾಗುವ ಸಂಚಲನೆಯಂತಹುದೇ ಪರಮಾಣುವಿನಲ್ಲಿನ ನ್ಯೂಟ್ರಾನ್, ಎಲೆಕ್ಟ್ರಾನ್, ಪ್ರೋಟಾನ್ಗಳ ಮಧ್ಯೆ ಸಂಚಲನದಲ್ಲಿ ಸೇರಿಕೊಂಡಿದೆ. ಹಾಗೆಯೇ ಮಾನವ ಶರೀರದಲ್ಲಿ ಈ ಶಕ್ತಿ ಪ್ರಬೋಧಿತ ಕೇಂದ್ರಗಳು ಇವೆ. ಅವೇ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪೂರಕ, ಅನಾಹತ, ವಿಶುದ್ಧ, ಆಜ್ಞಾ ಎನ್ನುವ 6 ಚಕ್ರಗಳು. ಇವನ್ನು 6 ಪದ್ಮಗಳಾಗಿ ವರ್ಣಿಸಿದರು. ಸ್ವಾನುಭವದಿಂದ ಅದನ್ನು ಕಂಡುಕೊಂಡಂತಹ ಮಹರ್ಷಿಗಳು. ಮೇಲೆ ಶಿರಸ್ಸಿನಲ್ಲಿ ಅಂದರೆ ಬ್ರಹ್ಮರಂಧ್ರದಲ್ಲಿ ಸಹಸ್ರಾರ ಚಕ್ರವಿದೆ. ಈ ಸಕಲ ಸೃಷ್ಟಿಗೆ ಕಾರಣೀಭೂತಳಾದ ಆದಿ ಪರಾಶಕ್ತಿ ಸ್ಥೂಲ ಸೂಕ್ಷ್ಮ ಕಾರಣ ರೂಪಗಳಲ್ಲಿ ಮನುಷ್ಯನ ಅನ್ನಮಯ, ಪ್ರಾಣಮಯ, ವಿಜ್ಞಾನಮಯ, ಮನೋಮಯ, ಆನಂದಮಯವೆನ್ನುವ ಪಂಚಕೋಶಗಳಲ್ಲಿ ವ್ಯಾಪಕವಾಗಿದ್ದು ಷಟ್ಚಕ್ರಗಳನ್ನು ಅನುಸಂಧಾನ ಮಾಡುತ್ತದೆ. ಸೃಷ್ಟಿ ಕ್ರಮವಾದ ಮೇಲೆ ಮಿಕ್ಕ ಶೇಷಾಂಶ ಶಕ್ತಿ ಮೂಲಾಧಾರದಲ್ಲಿ ನಿಕ್ಷಿಪ್ತವಾಗುತ್ತದೆ. ಇದನ್ನೇ ನಿದ್ರಿಸುವುದು ಎನ್ನುತ್ತಾರೆ. ಈ ಶಕ್ತಿ ಅನಂತ ಪ್ರಸರಣಾತ್ಮಕ. ಶರೀರದಲ್ಲೆಲ್ಲ ಹಾಗೂ ನಾಡಿ ಮಂಡಲಗಳಲ್ಲಿ ಷಟ್ಚಕ್ರಗಳಲ್ಲಿ ಈ ಶಕ್ತಿ ಪ್ರಸರಣಾತ್ಮಕವಾದರೂ ಕೆಳಗೆ ಇದನ್ನು ಒಂದು ಸರ್ಪಾಕಾರಕ್ಕೆ ಅಂದರೆ ಸರ್ಪವಾಗಿ ಹೋಲಿಸಿದರು ಮಹರ್ಷಿಗಳು. ಇದರ ಗಮನ ಅಂದರೆ ಶ್ವಾಸ ಸರ್ಪ ಗಮನದಂತಿರುತ್ತದೆ. ಆದ್ದರಿಂದ ಅದು ಸುತ್ತು ಸುತ್ತಿಕೊಂಡು ಮೂಲಾಧಾರದಲ್ಲಿ ಮಲಗಿರುತ್ತದೆಂದು ಅದನ್ನು ಜಾಗೃತ ಅಂದರೆ ಎಬ್ಬಿಸುವುದೇ, ಜಾಗೃತಗೊಳಿಸುವುದೇ ಯೋಗದ ಮೊದಲ ಮೆಟ್ಟಿಲು ಎಂದು ವರ್ಣಿಸಿದರು. ಈ ವಿವರಗಳೇ ಅಮ್ಮನವರ ನಿರ್ಗುಣ ರೂಪವನ್ನು ವಿವರಿಸುವ ಈ 8ನೆಯ ಅಧ್ಯಾಯದಲ್ಲಿ ಶ್ರೀ ಶಂಕರರು ಸೌಂದರ್ಯ ಲಹರಿಯಲ್ಲಿ 9ರಿಂದ 19ನೇ ಶ್ಲೋಕದವರೆಗೂ ಅದ್ಭುತವಾಗಿ ವರ್ಣಿಸಿದರು.
ಸಗುಣ ರೂಪವನ್ನು ಮೊದಲು ದರ್ಶಿಸದಿದ್ದರೆ ನಿರ್ಗುಣ ರೂಪವನ್ನು ಅರ್ಥ ಮಾಡಿಕೊಳ್ಳಲಾರೆವು. ಅದಕ್ಕೆ ಹಿಂದಿನ ಅಧ್ಯಾಯಗಳಲ್ಲಿ ಶ್ಲೋಕ 42ರಿಂದ 99ರವರೆಗೂ ಈ ಸಗುಣೋಪಾಸನೆಯನ್ನು, ಸಗುಣ ರೂಪವನ್ನು ನಾವು ಅರ್ಥ ಮಾಡಿಕೊಂಡಿದ್ದೇವೆ. ಆ ತಾಯಿಯ ಸಗುಣ ರೂಪ ದರ್ಶನ ಮಾಡಿದ್ದೇವೆ. ಈಗ ಆಕೆಯ ನಿರ್ಗುಣ ರೂಪವನ್ನು ದರ್ಶಿಸೋಣ. ಶ್ಲೋಕ 17. ಅಮ್ಮನವರ ಅಪಾರ ಕರುಣೆಯಿಂದ ಕಾವ್ಯ ಕರ್ತೃತ್ವ ಸಮರ್ಥತೆ ಬರುತ್ತದೆ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಸವಿತ್ರೀಭಿರ್ವಾಚಾಂ ಶಶಿಮಣಿಶಿಲಾ ಭಂಗರುಚಿಭಿಃ ವಶಿನ್ಯಾದ್ಯಭಿಸ್ತ್ವಾಂ ಸಹ ಜನನಿ ಸಂಚಿಂತ್ಯಯತಿ ಯಃ ಸಕರ್ತಾ ಕಾವ್ಯಾನಾಂ ಭವತಿ ಮಹತಾಂ ಭಂಗಿರುಚಿಭಿಃ ವಚೋಭಿರ್ವಾಗ್ದೇವಿ ವದನಕಮಲ ಮೋದ ಮಧುರೈಃ.
ಅರ್ಥ: ತಾಯಿ ಜಗನ್ಮಾತೆ, ವಾಕ್ಕುಗಳನ್ನು ಸೃಜಿಸುವವರು, ವಾಕ್ಕುಗಳಿಗೆ ಅಧಿದೇವತೆಗಳಾದವರು, ಚಂದ್ರಕಾಂತ ಮಣಿಗಳ ಶಿಲೆಗಳಂತೆ ಸ್ವಚ್ಛ ಬಿಳಿಯ ಕಾಂತಿಯುಳ್ಳ ದೇಹ ಮುಖಗಳನ್ನು ಹೊಂದಿರುವ ವಶಿನ್ಯಾದಿ ವಾಗ್ದೇವತೆಗಳು ಶಕ್ತಿಗಳಿಂದ ಸೇವಿಸಲ್ಪಡುತ್ತಿರುವ ನಿನ್ನನ್ನು ಯಾರು ದೃಢವಾಗಿ ಧ್ಯಾನಿಸುವನು ಅವನು ವಾಲ್ಮೀಕಿಯೇ ಮೊದಲಾದ ಕವಿಗಳಿಗಿರುವ ಕವಿತಾ ರಚನೆಗಳಂತೆ ಲಲಿತವೂ ಶಾಶ್ವತವೂ ಆದ ಸರಸ್ವತೀ ದೇವಿಯ ಮುಖ ಪದ್ಮ ಪರಿಮಳವನ್ನು ಪಸರಿಸುವ ವಾಕ್ ವಿಜೃಂಭಣೆಯಿಂದ ಚಿರ ಯಶಸ್ಸು ಪಡೆಯುವ ಕವಿಯಾಗುತ್ತಾನೆ. ಈ ಶ್ಲೋಕದಲ್ಲಿ ಶ್ರೀ ಶಂಕರರು ಯಾರು ವಶಿನ್ಯಾದಿ ವಾಗ್ದೇವತೆಗಳ ಶಕ್ತಿಯಿಂದ ಪರಿವೇಷ್ಟಿತಳಾಗಿ ಅವರಿಂದ ಸೇವಿಸಲ್ಪಡುತ್ತಿರುವ ಜಗನ್ಮಾತೆಯೆಂದು ಭಾವಿಸಿಕೊಂಡು ಧ್ಯಾನಿಸುತ್ತಾರೋ, ಧ್ಯಾನಿಸಿ ಉದ್ಧಾರವಾಗುತ್ತಾರೋ ಅವರು ವಾಲ್ಮೀಕಿಯೇ ಮುಂತಾದ ಮಹಾಕವಿಗಳಂತೆ ಕಾವ್ಯ ಕವಿತ್ವಗಳನ್ನು ಮಾಡಿ ಚಿರ ಯಶಸ್ಸು ಪಡೆಯುವರೆಂದು ತನ್ನ ಸ್ವಾನುಭವದಿಂದ ಕೂಡಿದ ಮಾತಾಗಿ ವೇದವಾಕ್ಕಾಗಿ ಹೇಳುತ್ತಿದ್ದಾರೆ. ಕಶ್ಯಪ ಶಿಲ್ಪಶಾಸ್ತ್ರಾಧಾರವಾಗಿ ಗ್ರಂಥಸ್ಥವಾದ ರೂಪಧ್ಯಾನ ರತ್ನಾವಳಿ ಎನ್ನುವ ಶಿಲ್ಪಶಾಸ್ತ್ರ ಗ್ರಂಥದಲ್ಲಿ ಅಕಾರಾದಿ ಕ್ಷಕಾರಾಂತ ಅಕ್ಷರಗಳಿಗೆ ಒಂದೊಂದು ಅಕ್ಷರಕ್ಕೆ ಒಂದೊಂದು ದೇವತೆ, ಆಕೆಯ ಶರೀರ ವರ್ಣ, ಕೈಗಳ ಸಂಖ್ಯೆ, ದ್ವಿಭುಜ ಚತುರ್ಭುಜ ಇತ್ಯಾದಿ, ಅವರು ಧರಿಸಿರುವ ಆಯುಧಗಳು, ಇವುಗಳನ್ನು ಬಹು ಚೆನ್ನಾಗಿ ವರ್ಣಿಸಿದ್ದಾರೆ ಶಿಲ್ಪಾಚಾರ್ಯರು. ಹಾಗೆ ಆಯಾ ಅಕ್ಷರ ದೇವತೆಗಳ ಧ್ಯಾನ ಶ್ಲೋಕಗಳು ಇವೆ. ಆ ರೀತಿಯಲ್ಲೇ ಶ್ರೀ ಶಂಕರರು ಈ ಶ್ಲೋಕದಲ್ಲಿ ಸರಸ್ವತಿಯ ಮುಖಪದ್ಮ ಪರಿಮಳ ಅಂದರೆ ತಾಂಬೂಲ ರಸ, ಆ ರಸವೇ ವಾಂಗ್ಮಯ ಎಂದರೆ ಸರಸ್ವತಿಯ ಮುಖಪದ್ಮ ಪರಿಮಳ ಎಂದರೆ ಅಕ್ಷರಮಾಲೆಯಲ್ಲಿನ ದೇವತೆಗಳೆಲ್ಲರನ್ನೂ ಸಾಕ್ಷಾತ್ಕಾರ ಪಡಿಸಿದರು.
ಹೇಗೆ? ಅಕ್ಷರಗಳೆಲ್ಲವೂ ಶ್ರೀವಿದ್ಯಾ ಸ್ವರೂಪಗಳೇ. ಅಕ್ಷರಗಳನ್ನು ಕಲಿಯುವುದು, ಓದುವುದು ಎಂದರೆ ಜ್ಞಾನ ನೇತ್ರ ತೆರೆದುಕೊಳ್ಳುವುದೇ. ಸಾಮಾನ್ಯ ಜೀವನದಲ್ಲಿ ಅಕ್ಷರಗಳು ಭುಕ್ತಿ ಪ್ರಸಾದಿಸುವ ಸಾಧನಗಳಾದರೆ, ಆಧ್ಯಾತ್ಮಿಕ ಜೀವನದಲ್ಲಿ ಆ ಮಾರ್ಗದಲ್ಲಿ ಆ ಅಕ್ಷರಗಳೇ ಬೀಜಾಕ್ಷರಗಳು, ಮುಕ್ತಿ ಸೋಪಾನಗಳು. ಸ್ತೋತ್ರಗಳಿಂದ, ಗಾನದಿಂದ, ಉಪನ್ಯಾಸದಿಂದ, ಕವಿತ್ವದಿಂದ, ವಾಕ್ಯನಿಂದ ಯಾವ ವಿಧದಿಂದಲಾದರೂ ಅಕ್ಷರೋಪಾಸನೆ ಮಾಡಿ ಉದ್ಧಾರವಾಗಬಹುದು. ಆದರೆ ಅಕ್ಷರಗಳು ದೈವ ಸ್ವರೂಪಿಣಿಯರು ಎಂಬ ದೃಢ ವಿಶ್ವಾಸ, ಭಕ್ತಿ ಇರಬೇಕು ಅಷ್ಟೇ. ಸಂಸ್ಕೃತದಲ್ಲಿ 50 ವರ್ಣಗಳಿವೆ. ಇವನ್ನು 8 ವರ್ಗಗಳಾಗಿ ವಿಭಜಿಸಿದ್ದಾರೆ ಮಹರ್ಷಿಗಳು ಮತ್ತು ವೇದವಿದರು. ಅ, ಕ, ಚ, ಟ, ತ, ಪ, ಯ, ಶ ಎನ್ನುವುದೇ ಆ 8 ವರ್ಗಗಳು. ಅ ಇಂದ ಅಹ ವರೆಗೂ 16 ಅಕ್ಷರಗಳು ಪ್ರಥಮ ವರ್ಗ. ಕ ಇಂದ ङ ವರೆಗೂ 5 ಅಕ್ಷರಗಳು ದ್ವಿತೀಯ ವರ್ಗ. ಚ ಇಂದ ಞ ವರೆಗೂ 5 ಅಕ್ಷರಗಳು ತೃತೀಯ ವರ್ಗ. ಠ ಟ ಇಂದ ಣ ವರೆಗೂ 5 ಅಕ್ಷರಗಳು ಚತುರ್ಥ ವರ್ಗ. ತ ಇಂದ ನ ವರೆಗೂ 5 ಅಕ್ಷರಗಳು ಪಂಚಮ ವರ್ಗ. ಪ ಇಂದ ಮ ವರೆಗೂ 5 ಅಕ್ಷರಗಳು ಷಷ್ಠ ವರ್ಗ. ಯ ಇಂದ ವ ವರೆಗೂ 4 ಅಕ್ಷರಗಳು ಸಪ್ತಮ ವರ್ಗ. ಶ ಇಂದ ಳ ವರೆಗೂ 5 ಅಕ್ಷರಗಳು ಅಷ್ಟಮ ವರ್ಗ. ಈ ರೀತಿಯಾಗಿ 8 ಶಕ್ತಿಗಳಿಂದ ಕೂಡಿ ಶ್ರೀಮಾತೆಯ ಸ್ವರೂಪವಿದೆ. ಈ 8 ಶಕ್ತಿಗಳ ಸ್ವರೂಪವನ್ನು ಮೊದಲನೆಯದು ಬಿಂದು, ಮತ್ತೆ ತ್ರಿಕೋಣ, ವಸುಕೋಣ, ದಶಾರಯುಗ್ಮ, ಮನ್ಮಸ್ರ, ನಾಗದಳ, ಷೋಡಶದಳ, ಮೇಖಲಾಶ್ರಯ ಎನ್ನುವ ಭೂಪುರಗಳೆಂದು ಶ್ರೀಚಕ್ರದಲ್ಲಿನ 8 ಚಕ್ರಗಳಾಗಿ ವರ್ಣಿಸಿದರು ಮಹರ್ಷಿಗಳು. 9ನೆಯದು ಬಿಂದು. ಈ 8 ಶಕ್ತಿಗಳು ಯಾರು? ವಶಿನಿ, ಕಾಮೇಶ್ವರಿ, ಮೋದಿನಿ, ವಿಮಲ, ಅರುಣ, ಜಯಿನಿ, ಸರ್ವೇಶ್ವರಿ, ಕೌಳಿನಿ ಎನ್ನುವವರು. ಇವರೇ ವಶಿನ್ಯಾದಿ ವಾಗ್ದೇವತೆಗಳು. ಇವರು ಲಲಿತಾ ಸಹಸ್ರನಾಮ ಸ್ತೋತ್ರವನ್ನು ತಾಯಿಯ ಅಪ್ಪಣೆ ಪ್ರಕಾರ ಸೃಷ್ಟಿಸಿದರು. ಇವರು ಸರಸ್ವತಿ ದೇವಿಯ ವಾಕ್ಯಗೆ ಪ್ರತಿಬಿಂಬಗಳು. ಶುದ್ಧ ಸ್ಫಟಿಕ ಸಂಕಾಶ ಶರೀರ ಛಾಯೆವುಳ್ಳವರು. ಇನ್ನು ವಿದ್ಯಾ ಯೋಗಿನಿಯರು. ಇವರು ಯಾರು? ವಿದ್ಯಾ ಯೋಗಿನಿ, ರೇಚಿಕಾ ಯೋಗಿನಿ, ಮೋಚಿಕಾ ಯೋಗಿನಿ, ಅಮೃತ ಯೋಗಿನಿ, ದೀಪಿಕಾ ಯೋಗಿನಿ, ಜ್ಞಾನ ಯೋಗಿನಿ, ಆಪ್ಯಾಯನಿ ಯೋಗಿನಿ, ವ್ಯಾಪಿನಿ ಯೋಗಿನಿ, ಮೇಧಾ ಯೋಗಿನಿ, ವ್ಯೋಮರೂಪ ಯೋಗಿನಿ, ಸಿದ್ಧಿರೂಪ ಯೋಗಿನಿ, ಲಕ್ಷ್ಮೀ ಯೋಗಿನಿ. ಇವರು ದ್ವಾದಶ ಯೋಗಿನಿಯರು.
ಇನ್ನು ಗಂಧಾಕರ್ಷಿಣಿ ಎನ್ನುವ ನಾಲ್ವರಿದ್ದಾರೆ. ಗಂಧಾಕರ್ಷಿಣಿ, ರಸಾಕರ್ಷಿಣಿ, ರೂಪಾಕರ್ಷಿಣಿ ಮತ್ತು ಸ್ಪರ್ಶಾಕರ್ಷಿಣಿ. ಇವರು ನಾಲ್ವರು ನಾಲ್ಕು ದ್ವಾರಗಳಿಗೆ ದ್ವಾರಪಾಲಕರು, ಶ್ರೀಚಕ್ರಕ್ಕೆ ಮತ್ತು ಪ್ರಪಂಚಕ್ಕೆ ಕೂಡ. ಇವರು ನಮ್ಮಲ್ಲೋಗಿದ್ದಾರೆ. ವಶಿನ್ಯಾದಿ ದೇವತೆಗಳು 8, ದ್ವಾದಶ ಯೋಗಿನಿಯರು ಒಟ್ಟು ಸೇರಿ 20 ಕಲೆಗಳು ಶುದ್ಧ ಸ್ಫಟಿಕ ಸಂಕಾಶ ವರ್ಣ ಅಥವಾ ಅಕ್ಷರಗಳಾಗಿ ದಶಾರ ಯುಗ್ಮ ಚಕ್ರದಲ್ಲಿ 10 + 10 ಒಟ್ಟು 20 ದಳಗಳಲ್ಲಿ ಒಂದೊಂದು ದಳದಲ್ಲಿ ಒಬ್ಬೊಬ್ಬರು ವಿರಾಜಿಸುತ್ತಿದ್ದಾರೆ. ಗಂಧದ್ವಾರಾಂ ದುರಾಧರ್ಷಾಂ ನಿತ್ಯಪುಷ್ಟಾಂ ಕರೀಷಿಣಿ ಈಶ್ವರಿ ಸರ್ವಭೂತಾನಾಂ ತ್ವಾಮಿಹೋಪ ಹೊಯೇ ಶ್ರಿಯಂ ಎಂದು ಸ್ತೋತ್ರ ಮಾಡುತ್ತೇವಲ್ಲವೇ ಶ್ರೀ ಸೂಕ್ತದಲ್ಲಿ ಹಾಗೂ ಅಮ್ಮನವರ ಪೂಜಾ ಪ್ರಾರಂಭದಲ್ಲಿ. ಈ ಶ್ಲೋಕದ ಅರ್ಥವನ್ನು ಪೂರ್ಣವಾಗಿ ತಿಳಿಯಬಲ್ಲವಾದರೆ ನಮ್ಮ ಪೂಜೆಯ ಲಕ್ಷ್ಯವೇನು ಎಂಬುದನ್ನು ಗ್ರಹಿಸಬಲ್ಲವರಾಗುತ್ತೇವೆ. ಗಂಧದ್ವಾರ ಅಂದರೆ ಗಂಧ ಶಬ್ದದಿಂದ ಗಂಧ, ರಸ, ರೂಪ, ಸ್ಪರ್ಶಗಳು ತಿಳಿದು ಬರುತ್ತವೆ. ಅದರಿಂದ ಗಂಧಾಕರ್ಷಿಣಿ, ರಸಾಕರ್ಷಿಣಿ, ರೂಪಾಕರ್ಷಿಣಿ, ಸ್ಪರ್ಶಾಕರ್ಷಿಣಿ ಎನ್ನುವ ನಾಲ್ಕು ದೇವತೆಗಳಿಂದ ಕೂಡಿದ ನಾಲ್ಕು ದ್ವಾರಗಳಿದ್ದು ಗಂಧದ್ವಾರ ಎನ್ನಲ್ಪಡುತ್ತಿದೆ. ದುರಾಧರ್ಷ ಅಂದರೆ ಮಂದ ಭಾಗ್ಯರಿಗೆ, ಬಹಿರ್ಮುಖರಿಗೆ, ನಾಸ್ತಿಕರಿಗೆ, ಅದೃಷ್ಟಹೀನರಿಗೆ ಲಭ್ಯವಾಗದ್ದು, ಅವರು ಪಡೆಯಬಾರದ್ದು, ಪಡೆಯಲಾಗದು ಎಂದರ್ಥ. ನಿತ್ಯಪುಷ್ಟ ಅಂದರೆ ನಿತ್ಯಾನಂದ ಸ್ವರೂಪಿಣಿಯಾದ ಆ ತಾಯಿ. ಕರೀಷಿಣಿ ಅಂದರೆ ಕರಿ ಎಂದರೆ ಆನೆಗಳಿಂದ ಆವೃತವಾದದ್ದು, ಗಂಧಾದಿಗಳನ್ನು ಆಕರ್ಷಿಸುವ ಶಕ್ತಿ ಎಂದು ಅರ್ಥ. ಈಶ್ವರೀಂ ಸರ್ವಭೂತಾನಾಂ, ಸರ್ವ ಚರಾಚರ ಪ್ರಪಂಚಕ್ಕೆ ತಾಯಿಯಾದವಳು ಆ ತಾಯಿ. ತಾಂ ಅಂದರೆ ಆಕೆಯನ್ನು, ಉಪಹ್ವಯೇ ಶ್ರಿಯಂ, ಈ ಶ್ರೀಚಕ್ರದಲ್ಲಿ ಬಾಹ್ಯ ಪೂಜೆಗೆ ಇಟ್ಟುಕೊಂಡಿರುವ ಶ್ರೀಚಕ್ರ, ಯಂತ್ರ ಮುಂತಾದವುಗಳಲ್ಲಿ ಅಥವಾ ನಮ್ಮ ಅಂತರಂಗದಲ್ಲಿ ಪ್ರತಿಷ್ಠಿಸಿಕೊಂಡ ಷಟ್ಚಕ್ರ ದರ್ಶನವೆನ್ನುವ ಶ್ರೀಚಕ್ರದೊಳಗೆ ಆಹ್ವಾನಿಸುತ್ತಿದ್ದೇವೆ. ಇದು ಈ ಶ್ಲೋಕದ ಅರ್ಥ. ವಶಿನ್ಯಾದಿ ಅಷ್ಟವಾಗ್ದೇವತೆಗಳ ಶಕ್ತಿಗಳು, ದ್ವಾದಶ ಯೋಗಿನಿಗಳು, ಗಂಧಾಕರ್ಷಿಣಿಯರಾದ 4 ದೇವತೆಗಳು, ಒಟ್ಟು 24 ದೇವತೆಗಳ ಮಾತೃಕಾ ರೂಪ, ಅಕ್ಷರ ರೂಪ ತ್ರಿಪುರ ಸುಂದರಿಯನ್ನು ಸ್ಮರಿಸಬೇಕು, ಧ್ಯಾನಿಸಬೇಕು. ಈ ಶಕ್ತಿಗಳ ಶಕ್ತಿ ವಿಸ್ತೀರ್ಣ ಅಪಾರ. ಶಕ್ತಿ ವಿಸ್ತೀರ್ಣವೆಂದರೆ ಪ್ರಕಾಶ ಶಕ್ತಿ, ಪ್ರಭಾವ ಎಂದು ಅರ್ಥ. ಹಲವು ಕೋಟಿ ಯೋಜನಗಳ ದೂರ, ಸೂರ್ಯಕಾಂತಿ ಕಿರಣದ ವೇಗವನ್ನು ಮೀರಿದ ವೇಗವುಳ್ಳ ವಿಸ್ತೀರ್ಣವದು. ಅವರ ಶಕ್ತಿಯಲ್ಲಿನ ಒಂದು ಕಿರಣ, ಕರುಣ ಕಿರಣ ಸಾಕು ನಮ್ಮಲ್ಲಿನ ಜ್ಞಾನ ದೀಪವನ್ನು ಬೆಳಗಿಸಲು. ಆದ್ದರಿಂದ ಯಾವ ಮಹಾತ್ಮ, ಮಹರ್ಷಿ, ಮಾನವ ಆ ತಾಯಿಯನ್ನು ಮಾತೃಕಾವರ್ಣ ರೂಪಿಣಿಯಾಗಿ ಉಪಾಸನೆ ಮಾಡುತ್ತಾನೋ ಅವನಿಗೆ ಆ ತಾಯಿ ಶ್ರೀವಿದ್ಯಾ ಶ್ರೀಚಕ್ರ ಸ್ವರೂಪಿಣಿಯಾಗಿ ದರ್ಶನ ಕೊಟ್ಟು ಅದ್ಭುತ ಕವಿತ್ವ ಪಾಂಡಿತ್ಯವನ್ನು ದಯಪಾಲಿಸುತ್ತಾಳೆಂದು ಹೇಳಿದರು ಆಚಾರ್ಯರು.
ಯಾವ ಓದು ಡಿಗ್ರಿಯೂ ಇಲ್ಲದಿದ್ದರೂ, ಯಾವ ಜಪ ಮಂತ್ರಗಳು ಬರದಿದ್ದರೂ ಆ ತಾಯಿಯನ್ನು ಅಕ್ಷರರೂಪಿಣಿಯಾಗಿ ಭಾವಿಸಿಕೊಂಡರೆ ಸಾಕು, ಉದ್ಧಾರವಾಗುತ್ತಾರೆ ಮಾನವರು ಎಂದು ಬೋಧಿಸುತ್ತಿದ್ದಾರೆ ಈ ಶ್ಲೋಕದಲ್ಲಿ ಜಗದ್ಗುರುಗಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.